Kalaburagi ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಈ ಕೂಡಲೇ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ನೀಡಬೇಕು ಎಂದು ಕಲಬುರಗಿ ನಾಗರಿಕ ಹಿತರಕ್ಷಣಾ ವೇದಿಕೆಯ ಡಾಕ್ಟರ್ ಅಂಬಾರಾಯ ಅಷ್ಟಗಿ ಆಗ್ರಹಿಸಿದರು. ಈ ಕುರಿತು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ವೈಫಲ್ಯಕ್ಕೆ ಸಾಕ್ಷಿ ಎಂಬಂತೆ 2023ರಲ್ಲಿ ಸುಮಾರು 6409 ಅಪರಾಧ ಪ್ರಕರಣಗಳು ನಡೆದಿವೆ. ಇನ್ನು ಜಿಲ್ಲೆಯಲ್ಲಿ ಸರಣಿ ಕೊಲೆಗಳು, ಮಾರಣಾಂತಿಕ ಹಲ್ಲೆಗಳು, ಸುಲಿಗೆಗಳು, ಅತ್ಯಾಚಾರ, ಪ್ರಚೋದಿತ ಆತ್ಮಹತ್ಯೆಗಳು, ಇತರೆ ಅಪರಾಧಿಕ ಪ್ರಕರಣಗಳು ನಡೆಯುತ್ತಿವೆ. ಈ ಬಗ್ಗೆ ಸಚಿವರು ಕಣ್ಣು ತೆರೆದು ನೋಡಿ ಮತ್ತು ಅಕ್ರಮ ಗಣಿಗಾರಿಕೆ, ಅದರಲ್ಲಿ ವಿಶೇಷವಾಗಿ ಗ್ರಾಮೀಣ ಅಭಿವೃದ್ಧಿ ಅಂಗಸಂಸ್ಥೆಯಾದ ಕೆಆರ್ಡಿಐಎಲ್ನಲ್ಲಿ 2000 ಕೋಟಿ ಅಕ್ರಮ ಮರಳು ಗಣಿಗಾರಿಕೆಯಲ್ಲಿ ಪಾಲ್ಗೊಂಡ ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿ ಮತ್ತು ತಾಲೂಕಾ ಟಾಸ್ಕ್ ಫೋರ್ಸ್ ಸಮಿತಿಯನ್ನು ಸಸ್ಪೆಂಡ್ ಮಾಡಿ ಕ್ರಮ ಕೈಗೊಳ್ಳಬೇಕು. ಸತ್ಯ ಹರಿಶ್ಚಂದ್ರಂತೆ ಮಾತನಾಡುವ ಸಚಿವರು ತಮ್ಮ ಕ್ಷೇತ್ರದಲ್ಲಿ ಭಾರಿ ಅಕ್ರಮ ಮರಳು ಗಣಿಗಾರಿಕೆ ಮತ್ತು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರುವ ಹಿನ್ನೆಲೆಯಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದು ನಾವು ಆಗ್ರಹಿಸುತ್ತೇವೆ ಎಂದರು.
ದಿನಾಂಕ 31ರಂದು ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ನಾಗರಿಕರ ಹೋರಾಟ ಸಮಿತಿ ಅಂತಕ್ಕಂಥ ಬ್ಯಾನರ್ ಅಡಿಯಲ್ಲಿ ಹಮ್ಮಿಕೊಂಡಿಂಥ ಪ್ರತಿಭಟನೆ ಸಂಪೂರ್ಣವಾಗಿ ವಿಫಲವಾಗಿದೆ. ಅದು ಪ್ರಿಯಾಂಕ್ ಖರ್ಗೆ ಅವರ ಪ್ರಾಯೋಜಿತ ಪ್ರತಿಭಟನೆ. ಸುಮಾರು 10 ದಿನಗಳಿಂದ ತಾಲೂಕಾ ತಾಲೂಕುಗಳಲ್ಲಿ ಸಭೆ ಮಾಡಿ, ನಗರಗಳಲ್ಲಿ ಸಭೆ ಮಾಡಿ, ಸುಮಾರು 20,000 ಜನ ಸೇರಿಸ್ತೀವಿ, 15ರಿಂದ 20,000 ಜನ ಅಂತ ಹೇಳಿಕೊಂಡು 1,000ದಿಂದ 1,500 ಜನ ಸೇರಿರ್ತಕ್ಕಂಥದ್ದು ತಾವು ನೋಡಿದ್ದೀರಿ. ಆ ಪ್ರತಿಭಟನೆ ಸಂಪೂರ್ಣ ವಿಫಲ ಆಗ್ಯದ. ಇನ್ನೊಂದು, ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ಅವ್ರದ್ದು, ಮಂತ್ರಿಗಳವರು, ಜಿಲ್ಲಾಡಳಿತ ಅವ್ರದ್ದು, SP ಅವ್ರದ್ದು, DC ಅವರು, ಅವರೇ ಪ್ರತಿಭಟನೆ ಮಾಡಿದ್ರೆ ಮತ್ತು ಜನಸಾಮಾನ್ಯರ ಪಾಡೇನು, ಅನ್ಯಾಯಕ್ಕೊಳಗಾದವ್ರ ಪಾಡೇನು? ಯಾರ ಬಲ್ಲಿ ಅವ್ರು ಹೋಗಿ ನ್ಯಾಯ ಕೇಳಬೇಕು? ನ್ಯಾಯ ಕೊಡ್ತಕ್ಕಂಥ ಸ್ಥಾನದಲ್ಲಿದ್ದವರೇ ಈ ರೀತಿ ಪ್ರತಿಭಟನೆಗಳು ಮಾಡ್ತಾ ಕುಂತ್ರೆ ನ್ಯಾಯ ಯಾರ ಬಲ್ಲಿ ಕೇಳಬೇಕು? ಅವರು ತಮಗೆ ತಾವೇ ಬೆನ್ನು ತಟ್ಕೊಂಡು ಧನ್ಯವಾದಗಳು ಕಲಬುರಗಿ. ಏನು ಕಲಬುರಗಿದು ಇಡೀ 15 ಲಕ್ಷ ಜನ ಬಂದಿರಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ? 1,000 ಜನ ಇದ್ದರು. ಹಾಂ, ಅದು ನೀವೇ ಹೇಳಿ ಮಾಡಿಸಿದ್ರಿ, ನೀವೇ ಅದಕ್ಕೆಲ್ಲ ತನು ಮನ ಧನ ಅರ್ಪಿಸಿದ್ರಿ.
ವ್ಯವಸ್ಥೆ.
ಹಾಂ, ಎಲ್ಲ ವ್ಯವಸ್ಥೆ ಮಾಡಿ ನೀವೇ ಪ್ರತಿಭಟನೆ ಮಾಡಿಸಿ ಮತ್ತು ನೀವೇ thank you Gulbarga ಅನ್ನೋದ. ಗುಲ್ಬರ್ಗ thank you ಯಾವಾಗ ಹೇಳ್ರಿ? ಗುಲ್ಬರ್ಗ ನಿಮಗೆ ಯಾವಾಗ thank you ಹೇಳ್ತದಂದ್ರೆ, ಗುಲ್ಬರ್ಗ ಡೆವಲಪ್ ಮಾಡಿರಿ, ಗುಲ್ಬರ್ಗ ಜನರಿಗೆ ಕುಡಿಯೋ ನೀರು ಕೊಡ್ರಿ, ಗುಲ್ಬರ್ಗ ರೈತರ ಸಮಸ್ಯೆಗಳು ಪರಿಹಾರ ಮಾಡಿರಿ, ತೊಗರಿ ಬೆಳೆಗೆ ಪರಿಹಾರ ಕೊಡ್ರಿ, ಬೆಳೆ ವಿಮೆ ಕೊಡ್ರಿ, ರಸ್ತೆಗಳು ಸುಧಾರಿಸ್ರಿ. ಅವ್ಯಾಹತವಾಗಿ ಮರಳು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ 2,500 ಕೋಟಿ ರೂಪಾಯಿ ಖಜಾನೆಗೆ ಇವರು ಲಾಸ್ ಮಾಡಿದ್ದಾರೆ ಅಂತೇಳಿ ರಿಪೋರ್ಟ್ ಕೊಟ್ಟಿದೆ. ಅದ್ರ ಬಗ್ಗೆ ಮಾತಾಡ್ರಿ. ಇಲ್ಲ ಅದ್ರ ಬಗ್ಗೆ ನೀವೇ ಡೈರೆಕ್ಟ್ ಇನ್ವಾಲ್ವ್ ಇದ್ರಿ, ಪಾಲ್ದಾರರು ಇದ್ದೀರಿ ಅಂದ್ರೆ ಮಾತಾಡಬೇಡ್ರಿ, ನಾವು ಮಾತಾಡ್ತೀವಿ.
ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅನೇಕ PDOಗಳು, ಅಧಿಕಾರಿಗಳು, ಇಂಜಿನಿಯರ್ಸು ಲೂಟಿ ಮಾಡ್ತಾ ಇದ್ದಾರೆ. KRDIL, ನಮ್ಮ ಲ್ಯಾಂಡ್ ಆರ್ಮಿ ಅಂತೀವಲ್ಲ, ಅವೆಲ್ಲ ನಿಮ್ಮ ಕೆಳಗೆ ಬರ್ತಾವೆ ಪಂಚಾಯತ್ ರಾಜ್ನಾಗೆ. ಅಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ಲಾಗ್ತದ. ಉದಾಹರಣೆಗೆ ಚುಂಚೋಳಿಯಲ್ಲಿ ಒಂದು ಶೆಡ್ ಹಾರು ಹೋಗ್ಯದ. ಯಾಕೆ ಹಾರು ಹೋಗ್ಯದ? ಲೋ ಕ್ವಾಲಿಟಿ ಇದ್ದದಕ್ಕೆ ಹಾರು ಹೋಗ್ಯದ. 2.4 ಹಾಕಬೇಕಾಗಿತ್ತು, 2.2 ಏನೋ ಹಾಕ್ಯಾರದು, ಟೆಕ್ನಿಕಲ್ ವರ್ಡ್ ಅದು. ಹಾಗಾಗಿ ಅದು ಹಾರು ಹೋಗ್ಯದ. ಅದಕ್ಕೆ ಜುಮ್ಮೆದಾರಿ ಯಾರು? ಕೋಟ್ಯಾಂತರ ರೂಪಾಯಿ ಸರ್ಕಾರದ ಲಾಸ್ ಆಗಿಲ್ಲ. ಲ್ಯಾಂಡ್ ಆರ್ಮಿ ಇಂಜಿನಿಯರ್ಗಳು ಔಟ್ಸ್ಟ್ಯಾಂಡಿಂಗ್ ದುಡ್ಡು, ಸರ್ಕಾರದ ದುಡ್ಡು, ಒಬ್ಬೊಬ್ಬರು ಒಂದೊಂದು ಕೋಟಿ, ಎರಡೆರಡು ಕೋಟಿ ಹತ್ತತ್ತು ವರ್ಷಲಿಂದ, 15 15 ವರ್ಷಲಿಂದ ಇಟ್ಕೊಂಡು ಕುಂತಾರೆ. ಯಾರು ದುಡ್ಡದು? ಅದು ಅವ್ರು ಸರ್ಕಾರಕ್ಕೆ ವಾಪಸ್ ತುಂಬಬೇಕಲ್ಲ, ತುಂಬಿಸ್ಬೇಕಲ್ಲ. ಯಾರು ತುಂಬಿಸ್ಬೇಕು? MD ತುಂಬಿಸ್ಬೇಕು, ಸಂಬಂಧಪಟ್ಟ ಮಂತ್ರಿಗಳು ತುಂಬಿಸ್ಬೇಕು. ಇಲ್ಲಿವರೆಗೂ ಪ್ರಶ್ನೆ ಎತ್ತಾ ಇಲ್ಲ ನೀವು. ಅದಕ್ಕೆ ನಿಮ್ಮದು ಬರೇ ಭ್ರಷ್ಟಾಚಾರ, ದುರಾಡಳಿತ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ನೀವು ರಾಜೀನಾಮೆ ಕೊಡಬೇಕು. ಪ್ರಿಯಾಂಕ್ ಅವರು ರಾಜೀನಾಮೆಗೆ ಒತ್ತಾಯ ಮಾಡ್ತೀವಿ. ಇಲ್ಲದೇ ಇದ್ದರೆ ಮುಖ್ಯಮಂತ್ರಿಗಳು ಇವರಿಂದ ಕ್ಯಾಬಿನೆಟ್ದಿಂದ ವಜಾಗೊಳಿಸ್ಬೇಕಂತೇಳಿ ಆಗ್ರಹಿಸ್ತೀವಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.